ಇಡೀ ಧರ್ಮಸ್ಥಳದ ಒಂದು ಪಾವಿತ್ರತೆಯನ್ನು ಹಾಳು ಮಾಡಿದ್ರಲ್ಲ, ಇದು ಅಕ್ಷಮ್ಯ ಅಪರಾಧ. ಇದು ನಮಗೆ ಆಗಿರುವಂತ ನೋವು. ಸರ್ಕಾರ ನಮಗೆ ಶಕ್ತಿ ಕೊಡಕ್ಕೆ ಸಾಧ್ಯನೇ ಇಲ್ಲ. ಶಕ್ತಿ ಕೊಟ್ಟಿದೆ ಯಾರಿಗೆ ಅಂತ ಹೇಳಿದ್ರೆ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುವಂತ ವ್ಯಕ್ತಿಗಳಿಗೆ ಕುಮ್ಮಕ್ಕು ನೀಡೋದ್ರ ಜೊತೆಗೆ ಶಕ್ತಿ ಕೊಡ್ತಾ ಇದೆ. ನಾವು ಫೀಲ್ಡ್ ಇಳಿಬೋದು, ನೇರ ನೇರ ಹೋಗ್ಬೋದು, ಉಪಯೋಗ ಆಗೋದಿಲ್ಲ. ನಮ್ಮ ತಾಕತ್ತು ಪ್ರದರ್ಶನ ಮಾಡ್ಬೋದು. ಕಮ್ಯುನಿಟಿ ಹೇಳೋದು ಅಂತ ಹೇಳಿ ಒಬ್ಬ ಸರ್ಕಾರದ ಮಂತ್ರಿ ಹೇಳ್ತಾರೆ, ಅವ್ರು ಹೇಳಿದ ಕಾರಣಕ್ಕೋಸ್ಕರ ಇದನ್ನ ಮಾಡಿದ್ವಿ ಅಂತ ಹೇಳಿ. SDPI ಏನ್ ಕೆಲಸ ರೀ ಧರ್ಮಸ್ಥಳದ ಬಗ್ಗೆ? ನಾನು ಮಂಜುನಾಥ ಸ್ವಾಮಿಯ ಪರವಾಗಿದ್ದೇನೆ, ಅವನ ಜೊತೆನೆ ನಾನಿದ್ದೇನೆ, ಅವನೇ ಬದುಕು ನಂದು ಅಂತ ಹೇಳ್ತೀರಲ್ಲ, ಅವನ ಬದುಕಿಗೆ ಇವತ್ತು ಇಷ್ಟು ಕೆಟ್ಟ ಹೆಸರು ತರುವಂತ ಕೆಲಸ ಮಾಡಿದ್ರಲ್ಲ ನೀವು ಸರ್ಕಾರ, ನೀವಿರ್ಬೇಕಾ ಸರ್ಕಾರದಲ್ಲಿ? SDPI ಅಂತವ್ರಿಗೆ ಏನ್ ಕೆಲಸ ಇಲ್ಲಿ ಅಂತ ಹೇಳಿ ಯಾಕೆ ಮಾಡ್ಬೇಕು ಅವರು? ಕಮ್ಯುನಿಸ್ಟ್ರು ಏನ್ ಸಂಬಂಧ ಅವರಿಗೆ? ನೀವು ದೇವರೇ ನಂಬಲ್ಲ, ಯಾಕೆ ಬರ್ತಾ ಮಗನಂತ ಕೇಳಬೇಕಲ್ಲ ನಾವು. ಬೆಟ್ಟ ಅಗೆದು ಇಲಿ ಹಿಡಿದ್ರು ಅಂತ, ಈಗ ಇಲ್ಲಿ ಇಲಿನೂ ಇಲ್ಲ, ಇಲ್ಲಿ ಇಲಿನೂ ಸಿಗ್ತಾ ಇಲ್ಲ. ಇಲ್ಲ ಮಣ್ಣು ತಿನ್ನೋ ಕೆಲಸ ಮಾಡಿದ ಸರ್ಕಾರ. ಹಾಗಾಗಿ ಆ ಜಾಗಕ್ಕೆ ಅಪಮಾನ ಮಾಡ್ತಿದ್ರಲ್ಲ DK Shivakumar ಅವರೇ, ಇದೊಂದು ಮಾತ್ರ ನಿಮ್ಮಿಂದ ನಾವು ನಿರೀಕ್ಷೆ ಮಾಡಿರ್ಲಿಲ್ಲ. ನಿಮಗೆ ನೋವಾಗಿದೆ. ಈ ಯಾರ್ಯಾರು ಅಪಪ್ರಚಾರ ಮಾಡಿದ್ದಾರೆ ಅವರೆಲ್ಲರಿಗೂ ನೀವು ಸದೆ ಬಡಿತೀರಾ, ಅವರಿಗೆ ಶಿಕ್ಷೆ ಒಳಪಡಿಸ್ತೀರಾ, ಆ ಮೂಲಕ ಪ್ರಾಯಶ್ಚಿತ್ತ ಮಾಡ್ಕೊಳಕ್ ಮಾತ್ರ ಸರ್ಕಾರಕ್ಕೆ ಅಧಿಕಾರ ಇದೆ. ನನಗೆ ರಾಜಕಾರಣ ಮಾಡಕ್ಕೆ ತುಂಬಾ ಜಾಗ ಇದೆ, ನಾನು ಅಲ್ಲಿ ಮಾಡ್ತೇನೆ. ನಾವು ಬಂದಿದ್ದು ಮಂಜುನಾಥ ಸ್ವಾಮಿಯ ದರ್ಶನಕ್ಕೋಸ್ಕರ. ಬಹಳ ನೋವಾಗಿತ್ತು. ಆ ನೋವನ್ನು ಸರಿ ಮಾಡ್ಕೊಳ್ಳೋಕೆ ಇದೊಂದು ಅವಕಾಶ ನಮಗೆ. ಬಹಳ ನೋವಾಗಿದೆ. ನೋವನ್ನು ಪರಿಹಾರ ಮಾಡುವಂಥ ಶಕ್ತಿ ಭಗವಂತ ಕೊಡಪ್ಪ ಅಂತ ಭಗವಂತನ ಕೇಳಲಿಕ್ಕೆ ನಾವು ಬಂದಿದ್ದೇವೆ. ಇಡೀ ಧರ್ಮಸ್ಥಳದ ಒಂದು ಪಾವಿತ್ರತೆಯನ್ನು ಹಾಳು ಮಾಡಿದ್ರಲ್ಲ, ಇದು ಅಕ್ಷಮ್ಯ ಅಪರಾಧ. ಇದು ಯಾರಿಗೂ ಯಾರ ಭಾವನೆಗಳನ್ನು ಹಾಳು ಮಾಡಲಿಕ್ಕೆ ನಮ್ಮ ಸಂವಿಧಾನ ಅಧಿಕಾರ ಕೊಟ್ಟಿಲ್ಲ. ನೀವು ಮಾಡಿಬಿಟ್ರಲ್ಲ, ಇದು ನಮಗಾಗಿರುವಂಥ ನೋವು. ಪ್ರತಿಯೊಬ್ಬ ಹಿಂದೂಗಳ ಭಾವನೆಗೆ ಗೌರವಿಸ್ಬೇಕಾದಂಥದ್ದು ನಿಮ್ಮ ಜವಾಬ್ದಾರಿ. ಹೇಗೆ ನಡ್ಕೊಳ್ತಾ ಇದ್ದೀರಾ, ಇದು ನಮಗೆ ನೋವು. ಈ ನೋವನ್ನು ತಡ್ಕೊಳ್ಳಿಕ್ಕೆ, ಪರಿಹಾರ ಮಾಡ್ಕೊಳ್ಳೋಕ್ಕೆ ಶಕ್ತಿ ಕೊಡುವಂಥ ಕೆಲಸವನ್ನು ಮಾಡು ಭಗವಂತ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡೋಕ್ಕೆ ಬಂದಿದ್ದೇವೆ. ಯಾಕಂದರೆ ಈ ಸರ್ಕಾರದ ಬಗ್ಗೆ ನಮ್ಮ ನಂಬಿಕೆ ಇಲ್ಲ. ಸರ್ಕಾರ ನಿಮಗೆ ಶಕ್ತಿ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಶಕ್ತಿ ಕೊಟ್ಟಿದೆ ಯಾರಿಗೆ ಅಂತ ಹೇಳಿದ್ರೆ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುವಂಥ ವ್ಯಕ್ತಿಗಳಿಗೆ ಕುಮ್ಮಕ್ಕು ನೀಡೋದ್ರ ಜೊತೆಗೆ ಶಕ್ತಿ ಕೊಡ್ತಾ ಇದೆ. ಇದು ನೋವಿನ ಸಂಗತಿ, ಇದು ನೋವಿನ ಸಂಗತಿ. ನಾವು ಫೀಲ್ಡಿಗೆ ಇಳಿಬೋದು, ನೇರ ನೇರ ಹೋಗ್ಬೋದು, ಉಪಯೋಗ ಆಗೋದಿಲ್ಲ. ಇದರಿಂದ ನಮ್ಮ ತಾಕತ್ತು ಪ್ರದರ್ಶನ ಮಾಡ್ಬೋದು, ಆದರೆ ಮಾಡಿದ್ರೆ ಇದನ್ನು ಉಪಯೋಗ ಆಗತ್ತಾ ಅಂತ ಕೇಳಿದ್ರೆ ಉಪಯೋಗ ಆಗೋದಿಲ್ಲ. ಯಾವಾಗ ಆಗಬೇಕೋ ಅದು ಮಾಡುತ್ತೆ ಹಿಂದೂ ಸಮಾಜ. ಇವತ್ತು ಈ ರೀತಿ ಅಪಪ್ರಚಾರ ಕಮ್ಯುನಿಟ್ರು ಹೇಳಿದ್ರು ಅಂತ ಹೇಳಿ ಒಬ್ಬ ಸರ್ಕಾರದ ಮಂತ್ರಿ ಹೇಳ್ತಾರೆ, ಅವ್ರು ಹೇಳಿದ ಕಾರಣಕ್ಕೋಸ್ಕರ ಇದನ್ನು ಮಾಡಿದ್ವಿ ಅಂತೇಳಿ. ಯಪ್ಪ, SDPI ಏನು ಕೆಲಸ ರೀ ಧರ್ಮಸ್ಥಳದ ಬಗ್ಗೆ? ಏನು ಕೆಲಸ? ಏನಾರು ನಡೆದಿದ್ರೆ ಅದಕ್ಕೆ ಭಗವಂತ ಶಕ್ತಿ, ಕಾನೂನಿದೆ, ನ್ಯಾಯ ಇದೆ, ಮತ್ತೊಂದಿದೆ. ಈ ಯೂಟ್ಯೂಬರ್ಸ್ಗಳಿಗೆ ಯಾಕೆ ಕುಮ್ಮಕ್ಕು ಕೊಡ್ತೀರಿ? ಒಬ್ಬರನ್ನಾರು ಬಂಧನ ಮಾಡಿದಾರಾ? ಒಬ್ಬನ ಮೇಲಾರ FIR ಹಾಕಿದಾರಾ? ಇಷ್ಟೊಂದು ಭಾವನೆಗಳನ್ನು ಭಾವನೆಗಳಿಗೆ ಧಕ್ಕೆ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ. ಏನೂ ಅನ್ಸೋದಿಲ್ಲ ನಿಮಗೆ? ನಾನು ಮಂಜುನಾಥ ಸ್ವಾಮಿಯ ಪರವಾಗಿದ್ದೇನೆ, ಅವನ ಜೊತೆನೇ ನಾನಿದ್ದೇನೆ, ಅವನೇ ಬದುಕು ನಂದು ಅಂತ ಹೇಳ್ತೀರಲ್ಲ, ಅವನ ಬದುಕಿಗೆ ಇವತ್ತು ಇಷ್ಟು ಕೆಟ್ಟ ಹೆಸರು ತರುವಂಥ ಕೆಲಸ ಮಾಡಿದ್ರಲ್ಲ ನೀವು ಸರ್ಕಾರ, ನೀವು ಇರಬೇಕಾ ಸರ್ಕಾರದಲ್ಲಿ? ಇದು ನಮ್ಮ ಮೂಲಭೂತವಾದ ಪ್ರಶ್ನೆ. ನನಗೆ ರಾಜಕಾರಣ ಮಾಡೋಕ್ಕೆ ಬೇರೆ ಜಾಗಗಳಿದೆ, ಬೇರೆ ವೇದಿಕೆಗಳಿದೆ, ಬೇರೆ ಬೇರೆ ಸಂದರ್ಭಗಳಿದೆ, ಅಲ್ಲಿ ನಾವು ರಾಜಕಾರಣ ಮಾಡ್ತೇವೆ. ಆದರೆ ಇಲ್ಲಿ ಹಿಂದೂ ಭಾವನೆಗಳಿಗೆ ಧಕ್ಕೆ ಬಂದಿರುವಂಥದ್ದು ಸಂವಿಧಾನದ ವಿರೋಧಿ ನೀತಿ ನಿಮ್ಮದೇನಿದೆ, ಇದ್ರ ಬಗ್ಗೆ ನಮ್ಮದು ಹೋರಾಟ, ಇದ್ರ ಬಗ್ಗೆ ನಮ್ಮದು ಹೋರಾಟ. ತನಿಖೆ ಮಾಡೋದ್ರ ಬಗ್ಗೆ ನಮ್ಗೆ ತಕರಾರಿಲ್ಲ, ಆದರೆ ಮಾಡಬೇಕಿತ್ತ ಅಂತ ಯೋಚನೆ ಮಾಡಬೇಕಿತ್ತು, ಯೋಚನೆ ಮಾಡಬೇಕಿತ್ತು. ಸರ್ಕಾರ ನ್ಯಾಯಾಲಯ ಹೇಳಿದ್ದೇನು, ಇದ್ರ ಬಗ್ಗೆ ಗಮನಿಸಿ ಅಂತ ಹೇಳ್ತು. SIT ಮಾಡು ಅಂತ ಹೇಳ್ತಾ ಆದೇಶ ಮಾಡಿದೆ ನಿಮಗೆ. ಈ ಹಿಂದೆಲ್ಲ COD ತನಿಖೆ ಮಾಡಿದ್ದೇವೆ, CBIನೂ ಬಂದು ಹೋಗಿದೆ. ನಿಂದೇನು ಮೇಲೀಗ ಈ ಪ್ರಶ್ನೆ ಒಂದು ಸಹಜವಾದಂಥ ರೀತಿಯಲ್ಲಿ ಉದ್ಭವ ಆಗುತ್ತಾ ಇಲ್ಲೋ? ಇದ್ರ ನೆಪದಲ್ಲಿ ಈ ಶ್ರದ್ಧಾ ಕೇಂದ್ರದ ಬಗ್ಗೆ, ಹಿಂದೂಗಳ ಶ್ರದ್ಧಾ ಕೇಂದ್ರ ಏನಿದೆ ಇದ್ರ ಬಗ್ಗೆ ಇದನ್ನು ಉದ್ವಸ್ತಗೊಳಿಸಂಥ ಹುನ್ನಾರ ಈ ಸರ್ಕಾರ ಮಾಡ್ತಾ ಇರುವಂಥದ್ದು. ಇದು ನಮಗೆ ನೋವಿನ ಸಂಗತಿ. ಅದಕ್ಕೆ ಹೇಳಿದೆ ನಾನು, SDP ಅಂತವ್ರಿಗೆ ಏನು ಕೆಲಸ ಇಲ್ಲಿ ಅಂತೇಳಿ. ಯಾಕೆ ಮಾಡ್ಬೇಕು ಅವರು? ಕಮ್ಯುನಿಸ್ಟ್ರು ಏನು ಸಂಬಂಧ ಅವರಿಗೆ? ನೀವು ದೇವರೇ ನಂಬಲ್ಲ, ಎಲ್ಲಿ ಯಾಕೆ ಬರ್ತಾ ಮಗನಂತ ಕೇಳಬೇಕಲ್ಲ ನಾವು. ಅದು ಸರ್ಕಾರ ಮಾಡಬೇಕಾದ ಕೆಲಸ. ಸರ್ಕಾರ ತನಿಖೆ ಮಾಡಲಿ, ತನಿಖೆ ಮಾಡಿ ಸತ್ಯ ಸಂಗತಿನ ಹೊರಗೆ ತೆಗಿಬೇಕು. ಅದಕ್ಕೆ ನಮ್ದು ಯಾವತ್ತೂ ಹೇಳಿದ್ದೇವೆ, ಇವತ್ತು ಹೇಳ್ತಾ ಇದ್ದೇವೆ. ಆದರೆ ನಾಳೆ ರಾಜ್ಯ ಸರ್ಕಾರ ಉತ್ತರ ಕೊಡ್ತೀನಿ ಅಂತ ಹೇಳಿದೆ ಗೃಹ ಸಚಿವರು. ಆ ಸಚಿವರ ಉತ್ತರ ಹಿಂದೂಗಳ ಭಾವನೆಗಳಿಗೆ ಸರಿಯಾದಂಥ ರೀತಿಯಲ್ಲಿ ನ್ಯಾಯ ಸಿಗೋ ಹಾಗಿರಬೇಕು ಅನ್ನೋದು ಒಂದು ವಿನಂತಿ ಇದೆ. ಯಾಕಂದರೆ ನೀವು ಏನೇನು ಹೇಳಿದರೆ ಅದು ಯಾವುದು ಕೂಡ ಇಲ್ಲ ಇವತ್ತು. ನೋಡೋಣ ರಾಜ್ಯ ಸರ್ಕಾರ ಏನು ಮಾಡುತ್ತೆ, ಆನಂತರ ನಮ್ಮ ತೀರ್ಮಾನಗಳು, ಹಿಂದೂ ಸಮಾಜದ ತೀರ್ಮಾನಗಳು ಏನಾಗಬೇಕು ಅದನ್ನ ಯೋಚನೆ ಮಾಡೋಣ. ಇದು ಹೆಂಗೆ ಗೊತ್ತಾ, ಇದು ಭಾಳ ಅನ್ಕೊಂಡ್ಬಿಟ್ಟಿದ್ರು ಅವರು. ಒಂದು ಗಾದೆ ಇದೆ ನಮ್ಮಲ್ಲಿ, ಬೆಟ್ಟ ಅಗೆದು ಇಲಿ ಹಿಡಿದ್ರು ಅಂತ, ಬೆಟ್ಟ ಅಗೆದು ಇಲಿ ಹಿಡಿದ್ರು ಅಂತ. ಈಗ ಇಲ್ಲಿ ಇಲಿನೂ ಇಲ್ಲ, ಇಲ್ಲಿ ಇಲಿನೂ ಸಿಗ್ತಾ ಇಲ್ಲ. ಇಲ್ಲಿ ಮಣ್ಣು ತಿನ್ನೋ ಕೆಲಸ ಮಾಡಿದೆ ಸರ್ಕಾರ. ಮಣ್ಣನ್ನು ಅಗದು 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 ಮಣ್ಣು ತಿನ್ನೋ ಕೆಲಸ ಮಾಡಿದೆ ಬಿಟ್ಟರೆ ಬೇರೆ ಏನೂ ಇದರಿಂದ ಸಾರ್ಥಕತೆ ಇಲ್ಲ. ಹಿಂದೂ ಸಮಾಜಕ್ಕೆ ನೋವು ಮಾಡಿರೋದು ಒಂದೇ ರಾಜ್ಯ ಸರ್ಕಾರದ ಕೊಡುಗೆ ಅನ್ನೋಂಥ ಮಾತನ್ನ ಹೇಳಿ. DK Shivakumar ಬಗ್ಗೆ ಗೌರವ ಇದೆ ನಮಗೆ, ಆದರೆ ನಮಗೆ ರಾಜಕಾರಣ ಮಾಡೋಕ್ಕೆ ತುಂಬ ಸಂಗತಿಗಳಿದೆ ರಾಜ್ಯ ಸರ್ಕಾರದ ವಿರುದ್ಧವಾಗಿ ಹೋರಾಟ ಮಾಡಲಿಕ್ಕೆ. ಖಂಡಿತವಾಗ್ಲೂ ನಮಗೆ ರಾಜಕಾರಣದ ಜಾಗ ಇದಲ್ಲ, ಇದು ಶ್ರೀ ಕ್ಷೇತ್ರ. ಇದು ಇಡೀ ಜನಕ್ಕೆ ಅನ್ನ ಕೊಟ್ಟು ಬೆಳೆಸಿರುವಂಥ ಜಾಗ ಇದು. ಅನೇಕ ಬಡವರಿಗೆ ಶಕ್ತಿ ಕೊಟ್ಟಿರುವಂಥ ಜಾಗ ಇದು, ಅನೇಕ ಭಕ್ತರಿಗೆ ಶಕ್ತಿ ಕೊಟ್ಟಿರುವಂಥ ಜಾಗ ಇದು. ಹಾಗಾಗಿ ಆ ಜಾಗಕ್ಕೆ ಅಪಮಾನ ಮಾಡ್ತಿದ್ರಲ್ಲ DK Shivakumar ಅವರೇ, ಇದೊಂದು ಮಾತ್ರ ನಿಮ್ಮಿಂದ ನಾವು ನಿರೀಕ್ಷೆ ಮಾಡಿರಲಿಲ್ಲ. ನಿಮಗೆ ನೋವಾಗಿದೆ, ಆ ನೋವನ್ನು ಪರಿಹಾರ ಮಾಡ್ಕೊಳ್ಳೋಂಥ ದಾರಿ ಯಾವುದು ಅಂತ ಹೇಳಿದ್ರೆ, ಈ ಯಾರ್ಯಾರು ಅಪಪ್ರಚಾರ ಮಾಡಿದ್ದಾರೆ ಅವರೆಲ್ಲರಿಗೂ ನೀವು ಸದೆ ಬಡಿತೀರಾ, ಅವರಿಗೆ ಶಿಕ್ಷೆ ಒಳಪಡಿಸ್ತೀರಾ, ಆ ಮೂಲಕ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋಕೆ ಮಾತ್ರ ಸರ್ಕಾರಕ್ಕೆ ಅಧಿಕಾರ ಇದೆ. ನನಗೆ ರಾಜಕಾರಣ ಮಾಡೋಕ್ಕೆ ತುಂಬ ಜಾಗ ಇದೆ, ನಾನು ಅಲ್ಲಿ ಮಾಡ್ತೇನೆ. ನಿಮ್ಮ ಜೊತೆ ರಾಜಕಾರಣ ಮಾಡುವಂಥ ಅವಶ್ಯಕತೆ ನನಗಿಲ್ಲ. ಅದನ್ನು ಭಾಳ ಹಿರಿಯರಿದ್ದೀರಿ ನೀವು, ನಿಮ್ಮ ಜೊತೆ ರಾಜಕಾರಣ ನನಗೇನಿಲ್ಲ. ಆದರೆ ರಾಜ್ಯ ಸರ್ಕಾರ ಅನೇಕರು ಮಾಡ್ತಿರೋಂಥ ರೀತಿ ನೀತಿಗಳಿದೆಯಲ್ಲ, ಅದ್ರ ಬಗ್ಗೆ ನಮಗೆ ನೋವಿದೆ ಸರ್. ನೀವೇ ನಮಗೆ ಪರಿಹಾರ ಹುಡುಕ್ಬೇಕು. ಹಿರಿಯರಿದ್ದೀರಿ ನೀವು, ನೀವೊಬ್ಬರು ಡೆಪ್ಯೂಟಿ CM ಇದ್ದೀರಿ.
ಒಂದು ಈ ತನಿಖೆಯ ಬಗ್ಗೆ ಯೋಚನೆ ಮಾಡಿ ತೀರ್ಮಾನಕ್ಕೆ ನಿಮ್ಮನ್ನು ಕೇಳದೇನೆ ನಿರ್ಣಯ ಆಗಿದೆ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಆ ನೋವು ನಂಗಿದೆ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.